Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಡಿಸೆಂಬರ್ ಭವಿಷ್ಯವನ್ನು. ಕುಂಭರಾಶಿಯವರಿಗೆ ಒಂದು ಅದ್ಭುತವಾದಂಥ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು, ಅಂದರೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಈ ವಿಡಿಯೋದಲ್ಲಿ ನಾನು ತಿಳಿಸಲಿದ್ದೀನಿ. ಯಾಕಂದರೆ ಈ ಹಿಂದೆ ಕುಂಭರಾಶಿಯವರಿಗೆ ಗುರು ಗ್ರಹಚಾರ ಬಲದಲ್ಲಿ ತಿಳಿಸಿದ್ದೆ. ಗುರುಗ್ರಹ ಒಂದು ಅಖಂಡ ಮಂಡಲ 48 ದಿನಗಳ ಕಾಲ ಕರ್ಕಾಟಕ ರಾಶಿಗೆ ಹೋಗ್ತಾ ಇದ್ದಾನೆ. ಗುರು ಬಲ ಇರಲ್ಲ ನಿಮಗೆ ಒಂದು 48 ದಿವಸ ಅಂತ ಹೇಳಿ ಈಗಾಗಲೇ ಸಮಯ ಮುಕ್ತಾಯ ಆಗ್ತಾ ಬಂತು. ಡಿಸೆಂಬರ್ 4ನೇ ತಾರೀಕಿನಿಂದ ಗುರುಗ್ರಹ ಪುನಃ ವಾಪಸ್ ಮಿಥುನ ರಾಶಿಗೆ ಸಂಚಾರ ಆಗಲಿದೆ ಸ್ನೇಹಿತರೆ. ಡಿಸೆಂಬರ್ 4ನೇ ತಾರೀಕಿನಿಂದ 6ನೇ ಇಸ್ವಿ ಜೂನ್ 1ನೇ ತಾರೀಕಿನ ತನಕ ನಿಮಗೆ ಏನು ಮಿಥುನ ರಾಶಿಯಲ್ಲಿಯೇ ಗುರು ಸಂಚಾರ ಇರಲಿದೆ. ಇದರಿಂದ ನಿಮ್ಮ ರಾಶಿ ಎಂದರೆ ಕುಂಭ ರಾಶಿಯಿಂದ 5ನೇ ಮನೆಯಲ್ಲಿ ಗುರು ಇರ್ತಾನೆ. ಆದ್ದರಿಂದ ಕುಂಭರಾಶಿಯವರಿಗೆ ಇನ್ನು 6 ತಿಂಗಳುಗಳ ಕಾಲ ಪೂರ್ಣವಾದಂತಹ, ಪರಿಪೂರ್ಣವಾದಂತಹ, ಶಕ್ತಿಯುತವಾದಂತಹ, ಅಂದರೆ ಮೋಸ್ಟ್ ಪವರ್ಫುಲ್ ಗುರುಬಲ ಅನ್ನುವಂಥದ್ದು ಇರಲಿದೆ. ಸೊ ಕುಂಭರಾಶಿಯವರಿಗೆ ಒಂದು ಗುರುಬಲ ಇರುತ್ತದೆ ಅನ್ನುವಂಥದ್ದು ಈ ಒಂದು ಗುಡ್ ನ್ಯೂಸ್. ಹಾಗೂ ಆ ಗುರುಬಲದಿಂದ, ಅಂದರೆ ಗುರುಬಲದಿಂದ ಏನೇನು ಶುಭ ಫಲ ಇದೆ ಅನ್ನೋದನ್ನು ನಾವೀಗ ನೋಡೋಣ. ಹಾಗೆ ಈ ಗುರುಬಲದಿಂದ ಏನೇನು ಒಳ್ಳೇದು ಮಾಡ್ಕೊಳ್ಬಹುದು, ನೀವು ಏನೇನು ಯಾವ ಥರ ದೇವತಾ ಆರಾಧನೆ ಮಾಡಿಕೊಂಡಿದ್ದು ಚೆನ್ನಾಗಿ. ಯಾಕಂದರೆ ಫಸ್ಟ್ ಆಫ್ ನೀವು ಗುರುಬಲ ಇದ್ದರೂ ಅದನ್ನೇನು ಸರಿಯಾಗಿ ಬಳಸಿಕೊಳ್ಳೋಕೆ ಆಗಿಲ್ಲ ಸಮರ್ಥವಾಗಿ ಎಂದರು ಸಹ ಈಗಿರುವ ಈ ಗುರುಬಲವನ್ನು ನೀವು ಖಂಡಿತವಾಗಿ ಬಳಸಿಕೊಳ್ಳಬೇಕಾಗುತ್ತದೆ. ನೀವು ಕುಂಭರಾಶಿಯವರು ಆದರೆ ಇನ್ನಾರು ತಿಂಗಳುಗಳ ಕಾಲ ನಿಮಗೆ ತುಂಬ ಇಂಪಾರ್ಟೆಂಟ್, ಬಹಳ ಪ್ರಧಾನವಾಗಿರ್ತಕ್ಕಂಥ ಸಮಯ ಆಗಿರಲಿದೆ. ಸೊ ದಯವಿಟ್ಟು ನಾನು ನಿಮಗೆ ಹೇಳ್ತಾ ಇದ್ದೇನೆ ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ, ಆದರೆ ಸವಿಸ್ತರವಾಗಿ ನಾನು ನಿಮಗೆ ಒಂದು 10ರಿಂದ 12 ನಿಮಿಷದ ಒಳಗೆ ನಿಮಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡ್ತೇನೆ ಪರಿಹಾರ ಸಹಿತವಾಗಿ. ಸೊ ದಯವಿಟ್ಟು ವಿಡಿಯೋನ ಎಂಡ್ ತನಕ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಪ್ರತಿಯೊಬ್ಬ ಕುಂಭರಾಶಿಯವರಿಗೆ ಈ ವಿಡಿಯೋ ರೀಚ್ ಆಗಬೇಕು. ದಯವಿಟ್ಟು ನಿಮ್ಮಲ್ಲಿ ಒಂದು ಪ್ರಾರ್ಥನೆ, ಅಂದರೆ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋನ ಕುಂಭರಾಶಿಯವರಿಗೆ ಶೇರ್ ಮಾಡೋದನ್ನು ಖಂಡಿತ ಮರಿಬೇಡಿ ಆದಷ್ಟು ಜಾಸ್ತಿ. ಯಾಕಂದರೆ ಯಾರು ಕುಂಭರಾಶಿಯವರು ಯಾರೆಲ್ಲ ನಿಮಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಸೊ ನೀವು ಎಲ್ಲ ಕಡೆ ಶೇರ್ ಮಾಡಿಬಿಟ್ರೆ ಅವರು ಇನ್ನೆಲ್ಲ ಕಡೆ ಶೇರ್ ಮಾಡ್ತಾರೆ. ಎಲ್ಲರಿಗೂ ಶೇರ್ ಮಾಡ್ತಾ ಇದ್ದರೆ ಕುಂಭರಾಶಿಯವರ ಕೈಗೆ ವಿಡಿಯೋ ರೀಚ್ ಆಗೇ ಆಗುತ್ತೆ. ಅವರಿಗೂ ಸಹ ವಿಷಯ ಗೊತ್ತಾಗುತ್ತೆ. ನಮ್ಮ ಗುರುಬಲ ಸ್ಟಾರ್ಟ್ ಆಗ್ತಾ ಇದೆ ಡಿಸೆಂಬರ್ 4ನೇ ತಾರೀಕಿನಿಂದ. ನಾವು ಎಚ್ಚೆತ್ಕೊಂಡು ಬಿಡಬೇಕು, ಒಳ್ಳೆ ದಿನ ಆಗಬೇಕಲ್ಲ, ನಾವು ಪಡ್ಕೊಳ್ಬೇಕು, ನಮಗೆ ಸಿಗ್ತಕ್ಕಂಥದ್ದು ನಮ್ಮ ಪಾಲಿಂದ ನಮಗೆ ಸಿಗುವಂಥದ್ದು ಪಡ್ಕೊಳ್ಬೇಕು ಅನ್ನುವಂಥದ್ದು. ಸೊ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಓಕೆ.
ಕುಂಭರಾಶಿಯವರಿಗೆ ಮರಳಿ ಗುರುಬಲ ಆರಂಭ. ಗುರುಗ್ರಹ ಕುಂಭರಾಶಿಯವರಿಗೆ ಧನಾಧಿಪತಿ, ಕುಟುಂಬಾಧಿಪತಿ ಹಾಗೂ ಲಾಭಾಧಿಪತಿ ಆಗಿರುತ್ತೆ. ಧನ ಕುಟುಂಬ ಲಾಭಾಧಿಪತಿಯಾದ ಗುರು ಪಂಚಮದಲ್ಲಿದ್ದು ಲಾಭವನ್ನು ನೋಡ್ತಾ ಇದ್ದಾನೆ. ಅಂದರೆ ಡಿಸೆಂಬರ್ 4ನೇ ತಾರೀಕಿನ ಆಚೆಗೆ 6 ತಿಂಗಳುಗಳ ಕಾಲ ಹಲವಾರು ವಿಚಾರಗಳಲ್ಲಿ ಕುಂಭರಾಶಿಯವರಿಗೆ ಬಹಳ ಬಹಳ ಅನುಕೂಲಕರವಾಗಲಿದೆ. ಅಂದರೆ ಗೋಲ್ಡನ್ ಪೀರಿಯಡ್, ಈ ಚಾನ್ಸ್ ಮಿಸ್ ಮಾಡಿಕೊಂಡ್ರೆ ಮತ್ತೆ ಇಷ್ಟೊಳ್ಳೆ ಚಾನ್ಸ್ ಸಿಗೋದು ಬಹಳ ಕಷ್ಟ ಆಗಿಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ಯಾವಾಗ ಸಿಗುತ್ತೆ ನೆಕ್ಸ್ಟ್ ಇಂಥ ಒಳ್ಳೆ ಚಾನ್ಸ್ ಅನ್ನೋದು ಗೊತ್ತಿಲ್ಲ. ಸೊ ಆದ್ದರಿಂದ ಏನು ಮಾಡಬೇಕು ನೀವು ಕುಂಭರಾಶಿಯವರಾಗಿದ್ದರೆ, ಆರ್ಥಿಕ ಸಂಕಷ್ಟದಲ್ಲಿದ್ದರೆ, ಅಂದರೆ ದುಡ್ಡೇ ಇಲ್ಲ, ಬಹಳ ಕಷ್ಟ ಆಗಿಬಿಟ್ಟಿದೆ, ಒಂದಿಷ್ಟು ಕಡೆ ಇನ್ವೆಸ್ಟ್ಮೆಂಟ್ ಮಾಡಿಬಿಡಿ, ಅಲ್ಲ ದುಡ್ಡು ಬರುತ್ತೆ, ಇಲ್ಲಿ ದುಡ್ಡು ಬರುತ್ತೆ ಅಂತ ಅದು ಬರುತ್ತೆ ಬರದೇ ಇರುತ್ತೆ, ಎಲ್ಲ ತೊಗೊಂಡು ಹೋಗಿ ಹೂಡಿಕೆ ಮಾಡಿಬಿಟ್ಟಿದ್ದೀನಿ, ಇನ್ವೆಸ್ಟ್ ಮಾಡಿಬಿಟ್ಟಿದ್ದೀನಿ, ಎಲ್ಲೂ ದುಡ್ಡು ಬರ್ತಾ ಇಲ್ಲ, ಎಲ್ಲ ಕಡೆ ಸ್ಟಾಪ್ ಆಗಿಬಿಟ್ಟಿದೆ, ತಲೆಕೆಟ್ಟು ಹೋಗಿಬಿಟ್ಟಿದೆ, ನನಗೆ ಹುಚ್ಚನ್ ಥರ ಆಗಿಬಿಟ್ಟಿದ್ದೀನಿ ನಾನು. ಈ ಕಡೆ ಅಂದರೆ ಕಡೆಯ ಸಾಡೆ ಸಾತಿ ಕಡೆಯ ಹಂತದಲ್ಲಿ ಇದ್ದೀರಾ, ನನಗೆ ಏನೂ ಗೊತ್ತಾಗ್ತಾ ಇಲ್ಲ, ತಲೆ ಕೆಟ್ಟು ಹೋಗ್ಬಿಟ್ಟಿದೆ ಅಂತೀರಲ್ಲ, ಏನು ಯೋಚನೆ ಮಾಡಬೇಡಿ. ಧನ ಕುಟುಂಬ ಧನಾಧಿಪತಿಯಾದ ಗುರುಗ್ರಹ ಪಂಚಮದಲ್ಲಿ ಇರ್ತಾನೆ ಅಂತಂದರೆ ನೀವು ಯಾವುದೋ ಒಂದು ಉದ್ದೇಶದಿಂದ ನೀವು ಏನು ಇನ್ವೆಸ್ಟ್ ಮಾಡಿರ್ತೀರೋ, ಹಿಂದೆ ಕೂಡ ಇನ್ವೆಸ್ಟ್ ಮಾಡಿರ್ತೀರೋ ಅಥವಾ ಮಾಡಿ ಎಲ್ಲ ಅಂದರೆ ಎಲ್ಲ ಸ್ಟೆಪ್ ಆಗಿಬಿಟ್ಟಿರುತ್ತೆ, ಅದೆಲ್ಲ ಬಿಡುಗಡೆ ಆಗ್ತದೆ. ಅಂದರೆ ಎಲ್ಲ ಬ್ಲಾಕ್ ಆಗಿರುತ್ತೆ ಅಮೌಂಟ್ ಎಲ್ಲ, ಹಾಗೆ ಅದೆಲ್ಲ ಓಪನ್ ಆಗುತ್ತೆ. ಓಕೆ, ನೀಟಾಗಿ ನಿಮಗೆ ಬರಬೇಕಾಗಿದ್ದೆಲ್ಲ ನಿಮಗೆ ಬಂದು ಸೇರಲಿದೆ. ಸೊ ಒಂದು ಅದೃಷ್ಟದ ಒಂದು ವಿಚಾರವಾಗಿರುತ್ತೆ, ನಮಗೆ ಖಂಡಿತವಾಗಿ ಅನುಕೂಲ ಆಗುತ್ತೆ ದುಡ್ಡಿನ ವಿಚಾರದಲ್ಲಿ. ಇನ್ನು 6 ತಿಂಗಳುಗಳ ಕಾಲ ತುಂಬ ಅನುಕೂಲ ಆಗಬೇಕು. ಇನ್ನು ಅಷ್ಟು ಸಮಸ್ಯೆ ಕೊಟ್ಟರೆ ಶನೇಶ್ವರನಿಂದ ಸಮಸ್ಯೆ ಆಗಬೇಕು, ಬಟ್ ಆದರೂ ಕೂಡ ಆಗಲ್ಲ. ಯಾಕಂದರೆ ರಾಶ್ಯಾಧಿಪತಿಯಾದ ದ್ವಿತೀಯದಲ್ಲಿದ್ದಾನೆ. ಶನಿಯು ನಿಮಗೆ ದುಡ್ಡನ್ನೇ ಕೊಡಬೇಕು. ಧನಾಧಿಪತಿಯಾಗಿ ಪಂಚಮದಲ್ಲಿ ಇದ್ದಾಗ ಗುರುವು ನಿಮಗೆ ದುಡ್ಡು ಕೊಡಬೇಕು, ಯಶಸ್ಸನ್ನು ಕೊಡಬೇಕಾಗುತ್ತೆ ಹಾಗೂ ಲಾಭ ಸ್ಥಾನವನ್ನು ನೋಡ್ತಾ ಇರ್ತಾನೆ. ಇದರಿಂದ ನೀವು ಕುಂಭರಾಶಿಯ ಬಿಸ್ನೆಸ್ ಮಾಡ್ತಕ್ಕಂಥವರು ಅಂತಂದರೆ ಇನ್ನು 6 ತಿಂಗಳು ಅಂದರೆ ಜನವರಿ ಡಿಸೆಂಬರಿಂದ 6 ತಿಂಗಳುಗಳ ಕಾಲ ನಿಮಗೆ ಒಳ್ಳೆ ಪ್ರಾಫಿಟ್ ಬರುವಂಥದ್ದು ಅವಕಾಶಗಳು ತುಂಬ ಚೆನ್ನಾಗಿದೆ. ದಯವಿಟ್ಟು ನೀವು ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡಿ, ಒಳ್ಳೆ ಪ್ರಾಫಿಟ್ ಆಗುತ್ತೆ ಖಂಡಿತ. ಒಳ್ಳೆ ಬಿಸ್ನೆಸ್ ಮಾಡಿ, ಏನೂ ಯೋಚನೆ ಮಾಡಬೇಡಿ ಸ್ನೇಹಿತರೆ. ಸಾಡೆ ಸಾತಿ ಬಗ್ಗೆನೂ ಯೋಚನೆ ಮಾಡಬೇಡಿ. ಗುರುವಿನ ಬಗ್ಗೆ ಗುರುವಿನ ಪ್ರಾರ್ಥನೆ ಮಾಡ್ಕೊಳ್ಳಿ, ಶನಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಖಂಡಿತವಾಗಿ ನಿಮಗೆ ಒಳ್ಳೆಯದಾಗುತ್ತೆ. ಗುರುನು ನಿಮಗೆ ಅಂದರೆ ಗುರು ಆರಾಧನೆಯಿಂದ ಗುರುವಿನ ಬಲ ಚೆನ್ನಾಗಿ ಸಿಗುತ್ತೆ, ಶನಿ ಆರಾಧನೆಯಿಂದ ಶನಿ ಬಲ ಚೆನ್ನಾಗಿ ಸಿಗುತ್ತೆ. ಸೊ ಗುರು ಶನಿ ಎರಡೂ ಆರಾಧನೆ ಮಾಡಿಕೊಂಡರೆ ಖಂಡಿತವಾಗಿ ವ್ಯಾಪಾರಿಗಳಿಗೆಲ್ಲ ಕುಂಭರಾಶಿಯವರಿಗೂ ಲಾಭನೇ ಇದೆ. ಶನಿ ಗುರು ಆರಾಧನೆ ಮಾಡಿಕೊಂಡರೆ ಸಾಕಾಗಿರುತ್ತೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ಕುಟುಂಬದಲ್ಲಿ ಒಂದಿಷ್ಟು ಟೆನ್ಷನ್, ಚಿಂತೆ ಇತ್ಯಾದಿಗಳು ಆಗಿಬಿಟ್ಟಿರುತ್ತೆ, ಅದೆಲ್ಲವೂ ಸಹ ಪರಿಹಾರ ಆಗುತ್ತೆ. ಯಾವುದು ಯೋಚನೆ ಇಲ್ಲ ಅಂದರೆ ಈ ಡಿಸೆಂಬರ್ 4ರ ತನಕ ಕುಟುಂಬದಲ್ಲಿ ಏನೇನೋ ಕೆಲವಿಷ್ಟು ಘಟನೆಗಳು ಮನಸ್ಸಿಗೆ ಒಂದು ಚೂರು ಬೇಸರ ಆಗಿರುತ್ತೆ. ಅದು ಹಂಗೆ ಆಗೋಯ್ತು, ಇವತ್ತು ಹಿಂಗಾಗೋಯ್ತು, ಅವರು ಹಂಗೆ ಮಾಡಿದ್ರು, ಇವರು ಹಿಂಗೆ ಮಾಡಿದ್ರು ಅಂತ ನೀವು ತುಂಬ ಯೋಚನೆ ಮಾಡ್ತಾ ಇರ್ತೀರ. ಖಂಡಿತ ಇದೆಲ್ಲ ಒಂದು ಕುಟುಂಬದಲ್ಲಿ ಒಂದಿಷ್ಟು ಸ್ವಲ್ಪ ಟೆನ್ಷನ್ ಆಗಿ ಇರುತ್ತೆ 48 ದಿನಗಳ ಕಾಲದಲ್ಲಿ. ಬಟ್ ಆದರೆ ರಿಲೀಫ್ ಆಗುತ್ತೆ, ಒಂದು ಸ್ವಲ್ಪ ಶಾಂತ ಆಗುತ್ತೆ ಕುಟುಂಬದಲ್ಲಿ. ಒಂದೊಬ್ಬರಿಗೊಬ್ಬರಿಗೆ ಅಂದರೆ ಬೆರಳು ಕೊಡ್ತಾರೆ, ಎಲ್ಲ ಚೆನ್ನಾಗಿರ್ತಾರೆ, ನಿಮ್ಮೊಟ್ಟಿಗೆ ಅವರು ಚೆನ್ನಾಗಿರ್ತಾರೆ, ಅವರೊಟ್ಟಿಗೆ ನೀವು ಕೂಡ ಚೆನ್ನಾಗಿರ್ಬೋದು. ಯಾವುದೇ ಒಂದು ಅನಿವಾರ್ಯದ ಕೆಲಸ ಬಂದುಬಿಡುತ್ತೆ. ಸೊ ನಿಮ್ಮನ್ನು ನೀವು ಚೆನ್ನಾಗಿಟ್ಕೊಳ್ಳೋದಾಗಲಿ, ಅವರನ್ನು ನೀವು ಚೆನ್ನಾಗಿಟ್ಕೊಳ್ಳೋದಾಗಲಿ ಅನಿವಾರ್ಯತೆ ಹುಟ್ಟುಬಿಡುತ್ತೆ. ಸೊ ಆದ್ದರಿಂದ ಎಸ್, ನೀವೆಲ್ಲ ಒಬ್ಬರನ್ನೊಬ್ಬರು ಚೆನ್ನಾಗಿ ಇಟ್ಕೊಂಡು, ಅಂದರೆ ಕುಟುಂಬದಲ್ಲಿ ಒಳ್ಳೆ ಭಾವನೆಗಳನ್ನ ಇಟ್ಕೋಬೇಕಾಗುತ್ತೆ. ತುಂಬ ಚೆನ್ನಾಗಿರ್ತೀರ. ದೊಡ್ಡಪ್ಪ, ಚಿಕ್ಕಪ್ಪ, ತಾತ, ಅಜ್ಜಿ ಯಾರು ಬೇಕಾದರೂ ಆಗಿರಲಿ, ಎಲ್ಲ ಕಡೆಯಿಂದಲೂ ಒಂದು ನೆಮ್ಮದಿಯ ವಾತಾವರಣ ಅಂತ ತುಂಬ ಚೆನ್ನಾಗಿ ಕಂಡು ಬರ್ತಾ ಇದೆ. ಸಾಧನೆಗಳು ನಿಮಗೆ ಅಂದರೆ ಸಾಧನೆಗಳ ವಿಚಾರವಾಗಿ ಅಂದರೆ ಕುಟುಂಬದಿಂದ ಸಿಗಬೇಕಾದ ಒಂದಿಷ್ಟು ಸಹಾಯ ಇತ್ಯಾದಿ ಏನು ಹೇಳ್ತೀರಲ್ಲ, ಈ ವಿಚಾರವಾಗಿ ತುಂಬ ಅನುಕೂಲವಾಗಿದೆ ಸ್ನೇಹಿತರೆ. ನೆಮ್ಮದಿ ಕುಟುಂಬದ ವಿಚಾರದಲ್ಲಿ ಸಿಗಲಿದೆ. ಇನ್ನು ಬಹುಮುಖ್ಯವಾಗಿ ಸಂತಾನ ಇಲ್ಲದವರಿಗೆ ಸಂತಾನದ ವಿಚಾರದಲ್ಲಿ ನಾನಷ್ಟು ಸಪೋರ್ಟ್ ಮಾಡೋದು. ಈ ಅಂದರೆ ಪಂಚಮದ ಗುರು ಅಂತ ಹಿಂದೆ ಈ ವಿಡಿಯೋಗಳಲ್ಲಿ ತಿಳಿಸಿದೆ. ಆದರೆ ಆಲ್ರೆಡಿ ಸಂತಾನ ಇರ್ತಕ್ಕಂಥವರಿಗೆ ಟೆನ್ಷನ್ ಇರುತ್ತಲ್ಲ, ನಮ್ಮ ಮಕ್ಕಳು ಓದ್ತಾ ಇದ್ದಾರೋ ಇಲ್ವೋ, ನನ್ನ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಸಿಗಬೇಕಾಗಿತ್ತು, ಒಳ್ಳೆ ಕಡೆ ಅಡ್ಮಿಷನ್ ಕೊಡಿಸ್ಬೇಕಾಗಿತ್ತು, ಒಳ್ಳೆ ಕಡೆ ಇನ್ನು ಎಕ್ಸಾಮು ಏನೋ ಚೆನ್ನಾಗಿ ಮಾಡಬೇಕು, ಈ ಥರ ಒಳ್ಳೆ ಟ್ಯೂಷನ್ ಏನೋ ಒಂದಿಷ್ಟು ಇರ್ತದೆ ನಿಮ್ಮದು. ಸೊ ನಿಮ್ಮ ಮಕ್ಕಳ ಬಗ್ಗೆ ನೀವು ಮಾಡುವಂಥ ಪ್ರಯತ್ನಗಳು ಯಶಸ್ವಿಯಾಗಲಿದೆ. ನಿಮ್ಮ ಮಕ್ಕಳಿಗೆ ಏನು ಕೆಲಸ ಸಿಗಬೇಕು, ಆ ಕೆಲಸ ಸಿಗುತ್ತೆ, ಅಥವಾ ನಿಮ್ಮ ಮಕ್ಕಳಿಗೆ ಯಾವುದೋ ಒಂದು ಕಾಲೇಜ್ ಅಡ್ಮಿಷನ್ ಸಿಗಬೇಕು, ಖಂಡಿತವಾಗಿ ಸಿಗುತ್ತೆ. ಈಗ ಎಜುಕೇಷನ್ ಲೋನ್ ಕೊಡಿಸ್ಬೇಕು, ಖಂಡಿತವಾಗಿ ಕೊಡಿಸ್ತೀರಾ, ಏನೂ ತೊಂದರೆ ಆಗಲ್ಲ. ಇಲ್ಲಿ ತನಕ ಬಹಳ ಇಂಪಾರ್ಟೆಂಟ್ ಹೇಳ್ತೀನಿ, ನೀವು ಕುಂಭರಾಶಿ ಹಿರಿಯರು ಸ್ವಲ್ಪ ಒಂದು 50ರಿಂದ 60ರ ಆಸುಪಾಸು ಈ ಥರದ ವ್ಯಕ್ತಿಗಳಾಗಿ ಮಕ್ಕಳು ಮದುವೆ ಮಾಡಬೇಕು ಅಂತಂದ್ರೂ ಇದು ಒಂಥರ ಗೋಲ್ಡನ್ ಆಪರ್ಚುನಿಟಿ ಇದ್ದಂಗೆ. ನಿಮ್ಮ ಮಕ್ಕಳ ಮದುವೆ ಇನ್ನು 6 ತಿಂಗಳೊಳಗೆ ನೀವು ನಿಮ್ಮ ಮಕ್ಕಳ ಮದುವೆ ಮಾಡಿದ್ರಿ ಅಂತಂದರೆ ತುಂಬ ಈಸಿಯಾಗಿ ಹೂವಂಗೆ ಅಂದರೆ ಮದುವೆ ಮಾಡಿಬಿಡ್ತೀರ. ಒಳ್ಳೆ ಗುರುಬಲ ಇದೆ, ಮದುವೆ ಖಂಡಿತ ಸೆಟ್ ಆಗುತ್ತೆ. ಇನ್ನು ದಾಟೋಯ್ತು ಅಂದರೆ ಪುನಃ ರಗಳೆ, ಮತ್ತೆ ಪುನಃ ಟೆನ್ಷನ್, ಪುನಃ ಬರೇ ಅದೇ ಕತೆ ಆಗಿಬಿಡುತ್ತೆ. ಹಾಗಾಗಿ ಈ 6 ತಿಂಗಳಲ್ಲಿ ಮದುವೆ ಪ್ರಯತ್ನ ಮಾಡ್ತಾ ಇರೋರು ಖಂಡಿತ ನೀವು ಯಶಸ್ಸನ್ನು ಕಾಣ್ತೀರಾ, ಖಂಡಿತ ಮದುವೆ ಆಗಿಬಿಡುತ್ತೆ. ಸೊ ಅದರಿಂದ ಈ 6 ತಿಂಗಳು ಏನಿದೆ, 6 ತಿಂಗಳ ಒಳಗೆ ಖಂಡಿತವಾಗಿ ಕಡ್ಡಾಯವಾಗಿ ಮದುವೆಯನ್ನು ಮುಗಿಸ್ಬೇಕಾಗುತ್ತೆ ನಿಮ್ಮ ಮಕ್ಕಳದ್ದು. ಅಂದರೆ ಮದುವೆ ಆಗದೇ ಇರೋರಿಗೆ ಅವಕಾಶಗಳು ತುಂಬ ಚೆನ್ನಾಗಿದೆ. ಸೊ ಮಕ್ಕಳು ಮದುವೆ ಮಾಡಬಹುದು. ಆಮೇಲೆ ಇನ್ನೊಂದು ಮಕ್ಕಳಿಗೆ ಯಶಸ್ಸನ್ನು ಕೊಡಿಸಬಹುದು. ನಿಮ್ಗೆ ಏನಾದರೂ ಮಕ್ಕಳಿಗೆ ಸಹಾಯ ಮಾಡಬೇಕು, ಮಾಡಬಹುದಾ? ಅಥವಾ ಈ ವಿಚಾರ ಬಹಳ ಮುಖ್ಯವಾಗಿ ಬಿಸ್ನೆಸ್ಸಲ್ಲಿ ತುಂಬ ಲಾಭಗಳಾಗುತ್ತೆ ಸ್ನೇಹಿತರೆ, ದುಡ್ಡು ಚೆನ್ನಾಗಿ ಬರುತ್ತೆ.
ಇದೆಲ್ಲವೂ ಸಹ ಕುಂಭರಾಶಿಯವರಿಗೆ ತುಂಬ ಒಳ್ಳೆಯ ಕಾಲ ಅಂತಲೇ ಹೇಳ್ಬೋದು. ಒಳ್ಳೆ ಇದರ ಜೊತೆಗೆ ಪಂಚಮದ ಗುರುವಿನಿಂದ ಗುರುಬಲ ಬಂದ ಮೇಲೆ ಕೆಲವಿಷ್ಟು ಕೆಲಸಗಳು ಮಾಡೋಕ್ಕೆ ಹೇಳ್ತೀನಲ್ಲ. ಉದಾಹರಣೆಗೆ ನೀವೇ ಕುಂಭರಾಶಿಯವರು, ನಿಮಗೆ ಮದುವೆ ಆಗಿಲ್ಲ ಇನ್ನೂ ಅಂತಂದರೆ, ಸೊ ನಿಮಗೆ ಮದುವೆ ಆಗಬೇಕು ಅಂದ್ರೂ ಗುರುಬಲ ತುಂಬ ಹೆಲ್ಪ್ ಮಾಡುತ್ತೆ. ಇನ್ನೊಂದು 6 ತಿಂಗಳೊಳಗೆ ನೀವು ಮದುವೆ ಆಗಿಬಿಡಬೇಕಾಗುತ್ತೆ ಕುಂಭರಾಶಿಯವರು. ಮದುವೆ ಆಗಿಲ್ಲ ಅಂತಂದರೆ, ಮದುವೆ ಆಗಿದೆ ಬಟ್ ಗಂಡ ಹೆಂಡತಿ ಜಗಳ, ಮನಸ್ತಾಪ ಇತ್ಯಾದಿಗಳೆಲ್ಲ ಒಂದು ಸ್ವಲ್ಪ ಜಾಸ್ತಿ ಇದ್ದರೆ ಅಂತ ಆದರೆ ಅದು ಕೂಡ ತುಂಬ ತಕ್ಕ ಮಟ್ಟಿಗೆ ಕಂಟ್ರೋಲ್ ತಂದ್ಕೊಂಡು ಬಿಡಬಹುದು, ಸರಿ ಮಾಡ್ಕೋಬಹುದು. ಹಾಳಾಗಿರುವ ದಾಂಪತ್ಯ ಕೂಡ ಸರಿ ಮಾಡ್ಕೊಬಿಡ್ಬೋದು. ಸೊ ಈ ಒಂದು ಗುರುಬಲ ಅದಕ್ಕೂ ನಿಮಗೆ ತುಂಬ ಹೆಲ್ಪ್ ಮಾಡಲಿದೆ ಸ್ನೇಹಿತರೆ. ಇನ್ನು ಬಹಳ ಪ್ರಮುಖವಾಗಿ ಹೇಳಬೇಕು ಅಂತಂದರೆ, ಸೆಕೆಂಡ್ ಮ್ಯಾರೇಜ್ ಟ್ರೈ ಮಾಡ್ತಕ್ಕಂಥವ್ರು ಕೂಡ ತುಂಬ ಅನುಕೂಲವಾಗಿದೆ ಈ ಕುಂಭರಾಶಿಯವರಿಗೆ. ಈ ಒಂದು ಅಂದರೆ ಇನ್ನೊಂದು 6 ತಿಂಗಳ ತನಕ ಅವಕಾಶ ತುಂಬ ಜಾಸ್ತಿ ಇದೆ ಅಂತ ಹೇಳ್ತೇನೆ. ನಾನು ಪ್ರಯತ್ನ ಅಥವಾ ಅನಿವಾರ್ಯತೆ ಅವಶ್ಯಕತೆ ಇರ್ತಕ್ಕಂಥವರು ನನಗೆ ಈ ವಿಚಾರವನ್ನು ತಿಳಿಸ್ತಾ ಇದ್ದೇನೆ. ಆಮೇಲೆ ಗುರುಬಲ ಅನ್ನುವಂಥದ್ದು ಇದೆಯಲ್ಲ, ಈ ಗುರುಬಲದಿಂದಾಗಿ ತುಂಬ ಒಳಿತಾಗಬೇಕಾಗಿರುತ್ತೆ. ಉದಾಹರಣೆಗೆ ನೀವು ಕೇಳಿರ್ತಾರೆ, ಒಂದು ಸೈಟ್ ತಗೋಬೇಕು ಅಂದ್ಕೊಂಡಿದ್ದೀನಿ, ಸೈಟ್ ತಗೊಳ್ಳೋಲ್ಲ, ಯಾವಾಗ ಸಿಗುತ್ತೆ ನನಗೆ ಒಳ್ಳೆ ಸೈಟ್? ಈಗ 6 ತಿಂಗಳಲ್ಲಿ ಗುರುಬಲ ಇದೆ, ಸೊ ನೀವು ಸೈಟ್ ಕೂಡ ತಗೊಳ್ತೀರಾ, ಮನೆ ತಗೊಳ್ತೀರಾ, ಮನೆ ಕಟ್ಟಿಸ್ಲಿಕ್ಕೆ ಶುರು ಮಾಡ್ತೀರಾ, ಭೂಮಿ ಪೂಜೆ ಅಥವಾ ಏನೇ ಮಾಡೋದಿದ್ರೂ ಈಗ ಸರಿಯಾಗಿ ಸಮಯ, ಇದು ಸರಿಯಾದ ಸಮಯ. ಇನ್ನು 6 ತಿಂಗಳ ಕಾಲ ಇದೆ. ಸೊ 6 ತಿಂಗಳ ಒಳಗಡೆ ನೀವು ಮಾಡುವ ಪ್ರಯತ್ನದ ನಿಮಗೆ ಯಾವುದೇ ರೀತಿಯಾದಂಥ ರಿಯಲ್ ಎಸ್ಟೇಟ್ ವ್ಯವಹಾರ ಇರ್ಬೋದು, ತುಂಬ ಚೆನ್ನಾಗಿ ಹೂ ಎತ್ತಿದಂಗೆ ನೀಟಾಗಿ ಈಸಿಯಾಗಿ ಆಗಿಬಿಡುತ್ತೆ. ನಿಮಗೆ ಇದೊಂದು ಗಮನಿಸಬೇಕು. ಬರೀ ಮದುವೆ ಇತ್ಯಾದಿ ವಿಚಾರಗಳಷ್ಟೇ ಅಲ್ಲ, ನೀವು ಒಂದು ಬಂಗಾರ ಖರೀದಿ ಮಾಡಬೇಕು, ಏನೋ ಒಂದು ನೀವು ಜಾಬ್ಲೆಸ್ ಆಗಿದ್ದಾರೆ, ನಿಮಗೊಂದು ಜಾಬ್ ಬೇಕು, ಉದ್ಯೋಗ ಬೇಕು, ನಿಮಗೆ ಗೌರ್ಮೆಂಟ್ ಉದ್ಯೋಗ ಸಿಗುತ್ತಾ ಅಂತ ಕೇಳ್ಬೋದು. ಈ ಗುರುಬಲ ಇದೆ, 6 ತಿಂಗಳು ಪ್ರಯತ್ನ ಮಾಡಿ ಪ್ರೈವೇಟಲ್ಲಿ ಪ್ರಮೋಷನ್ ನನಗೆ ಪ್ರಮೋಷನ್ ಸಿಗುತ್ತೆ, ನನಗೆ ಸ್ಯಾಲ್ರಿ ಹೇಗೆ ಸಿಗುತ್ತೆ, ಒಂದು ಕಡೆ ಟ್ರಾನ್ಸ್ಫರ್ ಆಗಬೇಕು, ವಿದೇಶಕ್ಕೆ ಹೋಗಿ ಕೆಲಸ ಮಾಡಬೇಕು ಅಂತ ಇರೋರ್ಗೂ ಕೂಡ ಸಹ ಗುರುಬಲದಲ್ಲೇ ಆಗ್ತಕ್ಕಂಥದ್ದು. ನೀವು ಗುರುಬಲದಲ್ಲಿ ಪ್ರಯತ್ನ ಮಾಡಿದರೆ ಖಂಡಿತ ಅನುಕೂಲ ಆಗುತ್ತೆ. ಈ ಗುರುವಿನ ಆರಾಧನೆ ಮಾಡಿ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಬೇಕಾಗುತ್ತೆ. ತುಂಬ ದುಡ್ಡಿನ ವಿಚಾರದಲ್ಲಿ ತುಂಬ ಟೈಟ್ ಆಗಿಬಿಟ್ಟಿದ್ದೀನಿ, ದುಡ್ಡೇ ಓಡಾಡ್ತಾ ಇಲ್ಲ ಅನ್ನೋರು ಯೋಚನೆ ಮಾಡೋದು ಬೇಡ. ಈ 6 ತಿಂಗಳು ಚೆನ್ನಾಗಿ ದುಡ್ಡು ಮಾಡಿಕೊಳ್ಳುವಂಥ ಅವಕಾಶಗಳು ಚೆನ್ನಾಗಿದೆ ಕುಂಭರಾಶಿಯವರಿಗೆ. ಚೆನ್ನಾಗಿ ದುಡ್ಡು ಮಾಡಿಕೊಳ್ಳಬಹುದು. ನೀವು ಹೆಂಗೆ ಮಾಡ್ಕೊಳ್ತೀರಾ, ಸರಿಯಾದ ಮಾರ್ಗದಲ್ಲಿ ನಿಮಗೆ ಬಿಟ್ಟಂಥ ವಿಚಾರ. ನಿಮ್ಮ ಬುದ್ಧಿವಂತಿಕೆಗೆ ಇದೇನಾಗುತ್ತೆ, ನೀವು ಎಷ್ಟು ಪಾಸಿಟಿವ್ ಹೇಳಿದ್ದೀನಲ್ಲ, ಇದೆಲ್ಲ ಆಗಬೇಕು ಅಂದರೆ ಸ್ವಲ್ಪ ಗುರುವಿನ ಆರಾಧನೆ ನೀವು ಮಾಡ್ಕೊಳ್ಬೇಕಾಗುತ್ತೆ. ಸೊ ಸಿಂಪಲ್ ವಿಶೇಷ ಪರಿಹಾರಗಳನ್ನು ಹೇಳ್ತೀನಿ, ಕೇಳ್ಕೊಳ್ಳಿ. ಪಂಚಾಕ್ಷರಿ ಜಪ, ಓಂ ನಮಃ ಶಿವಾಯ ಅನ್ನೋದನ್ನು 108 ಬಾರಿ ಜಪಿಸಿ ಪ್ರತಿದಿನ ಪಂಚಾಕ್ಷರಿ ಜಪ ಮಾಡಿದರೆ ಅತ್ಯಂತ ತುಂಬ ಉತ್ತಮವಾಗಿರುತ್ತೆ. ಇನ್ನು ಪ್ರತಿ ದಿವಸ ದತ್ತಾತ್ರೇಯ ವಜ್ರಕವಚ ಸ್ತೋತ್ರವನ್ನು ಪಠಣೆ ಮಾಡಿದರೆ ಅದ್ಭುತವಾಗಿರುತ್ತೆ. ಇಲ್ಲಾಂದರೆ ನಿಮ್ಮ ಮನೆ ಹತ್ತಿರದಲ್ಲಿ ಈಶ್ವರನ ದೇಗುಲ ಇದೆಯಾ ಅಂತ ನೋಡಿಕೊಂಡು ಈಶ್ವರನ ದೇಗುಲಕ್ಕೆ ಗುರುವಾರ ತಿಂಗಳಿಗೆ ಒಮ್ಮೆ, ಗುರುವಾರ ಅಂದರೆ ಇನ್ನು 6 ತಿಂಗಳು ಗುರುವಾರ ಮೊದಲ ಗುರುವಾರ ಅಂತ ಇಟ್ಕೊಳ್ಳಿ, ಬೇಕಾದರೆ ಎರಡನೇ ಗುರುವಾರ ಅಂತ ಇಟ್ಕೊಳ್ಳಿ, ಒಂದು ಗುರುವಾರ ಫಿಕ್ಸ್ ಮಾಡ್ಕೊಳ್ಳಿ. ಪ್ರತಿ ತಿಂಗಳು ಗುರುವಾರದ ದಿವಸ ಈಶ್ವರನ ದೇವಸ್ಥಾನದಲ್ಲಿ ಹರಿದ್ರೋದಕ ರುದ್ರಾಭಿಷೇಕ ಅಂತ ಅಂದರೆ ಅರಿಶಿಣದ ನೀರಿನಲ್ಲಿ ರುದ್ರಾಭಿಷೇಕವನ್ನು ಮಾಡಿಸಿ, ಬಿಲ್ವ ಪತ್ರೆಯಲ್ಲಿ ಅರ್ಚನೆಯನ್ನು ಮಾಡಿಸಿ, ಹರಿದ್ರೋದಕ ಆ ಶಿವನ ಆಶೀರ್ವಾದ ಪ್ರಸಾದ ಆಗಿರ್ಬೋದು, ಬಿಲ್ವ ಪ್ರಸಾದವಾಗಿರ್ಬೋದು, ನೀವು ಅದನ್ನು ಸ್ವೀಕಾರ ಮಾಡ್ತಾ ಬಂದರೆ ಇನ್ನಾರು ಅಂದರೆ 6 ತಿಂಗಳುಗಳ ಕಾಲ ಗುರುಬಲ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಎಲ್ಲ ಕೆಲಸ ಹೂ ಎತ್ತದಂಗೆ ಆಗುತ್ತೆ. ಓಕೆನಾ ಸ್ನೇಹಿತರೆ? ಪಾಸಿಟಿವ್ ಎಲ್ಲ ಪಾಸಿಟಿವ್ ಆಗಿ ನಿಮಗೆ ಬರುತ್ತೆ. ಓಕೆ, ಮತ್ತು ದೇವಸ್ಥಾನ ಕ್ಷೇತ್ರಗಳಿಗೆ ಹೋಗಿ ಬನ್ನಿ. ಯಾವುದಾದ್ರು ನಿಮಗೆ ಮನೆ ಅಂದರೆ ಮನೆಯಲ್ಲಿ ನೀವು ಪೂಜೆ ಮಾಡೋ ದೇವರು ಯಾವುದೇ ಆಗಿರ್ಬೋದು, ನಿಮ್ಮ ಅಂದರೆ ಗಾಣಗಾಪುರ ಹೋಗಿ ಬರ್ತೀರಾ, ಮಂತ್ರಾಲಯ, ನಿಮ್ಮ ಮನೆ ದೇವರು ಯಾವ ದೇವಸ್ಥಾನ ಇದೆ, ಯಾವುದಕ್ಕಾದರೂ ಸರಿ ನಿಮ್ಮ ಇಷ್ಟ ದೇವರಿಗೆ ಹೋಗಿ ಸನ್ನಿಧಾನಕ್ಕೆ ಹೋಗಿ ಒಮ್ಮೆ ಗುರು ಸನ್ನಿಧಾನಗಳು ಎಲ್ಲಿದ್ರೂ ಸಹ ಒಂದು ಸಲ ಹೋಗಿ ಪ್ರಾರ್ಥನೆ ಮಾಡಿ ಅದಕ್ಕೆ ಏನೋ ಒಂದು ಪ್ರಾರ್ಥನೆ ಪೂಜೆ ಮಾಡ್ಕೊಂಡು ಬರೋದ್ರಿಂದ, ಪ್ರಸಾದ ಸ್ವೀಕಾರ ಮಾಡ್ಕೊಂಡು ಬರೋದ್ರಿಂದ ತುಂಬ ತುಂಬ ಅನುಕೂಲವಾಗಿದೆ. ಇಂತಹ ವಿಚಾರಗಳು ಗುರುವಿನ ಆರಾಧನೆ ಇಲ್ಲ, ನನಗೆ ಎಲ್ಲಿಗೂ ಹೋಗೋಕ್ಕಾಗಲ್ಲ, ಇದೆಲ್ಲ ಹೇಳಿದ್ದೆಲ್ಲ ಮಾಡೋಕ್ಕೆ ಸಿಂಪಲ್ ಆಗಿರಬೇಕು, ಬಟ್ ತುಂಬ ಪವರ್ಫುಲ್ ಆಗಿರ್ತಕ್ಕಂಥ ಪರಿಹಾರ ಬೇಕು ಅಂದರೆ ವಿಶೇಷವಾದ ಪರಿಹಾರ, ವಿಶೇಷವಾದ ಪ್ರಸಾದವನ್ನು ಸಹ ಅಂದರೆ ಡಿಸೆಂಬರ್ 4ನೇ ತಾರೀಕು ಗುರುವಾರ ಹುಣ್ಣಿಮೆ ಇದೆ. ನೀವು ಗುರು ಪೂರ್ಣಿಮೆ ಅನ್ನೋ ಥರ ಬಂದಿದೆ, ದತ್ತಾತ್ರೇಯ ಜಯಂತಿ ಇದೆ. ಅದೇ ನೀವು ದತ್ತಾತ್ರೇಯ ಟೆಂಪಲ್ಗಾದರೂ ಹೋಗಿ ಗುರು ಅಂದರೆ ನವಗ್ರಹಗಳಲ್ಲಿ ಗುರುವಿನ ಆರಾಧನೆ ಮಾಡಿ, ಖಂಡಿತ ನಿಮಗೆ ದತ್ತ ಜಯಂತಿ ದಿವಸ ಗುರುವಾರ ಬೇರೆ ಗುರುವಾರ ಬಂದಿರೋದ್ರಿಂದ ಹುಣ್ಣಿಮೆ ದಿನ ದತ್ತ ಜಯಂತಿ ಬಂದಿದೆ. ಗುರುವಿನ ಆರಾಧನೆ ಮಾಡಿ, ಶನಿ ಆರಾಧನೆ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಗುರುಬಲ ಇನ್ನಾರು ತಿಂಗಳು ಕುಂಭರಾಶಿಯವರಿಗೆ ಗೋಲ್ಡನ್ ಟೈಮ್ ಅಂತಲೇ ಹೇಳ್ಬೋದು. ಇದನ್ನು ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳ್ತಾ, ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಹಾಗೆ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಕುಂಭರಾಶಿಯವರಿಗೆ ಆದಷ್ಟು ಶೇರ್ ಮಾಡೋದನ್ನು ಖಂಡಿತ ಮರಿಬೇಡಿ ವಿಡಿಯೋನ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ ಸ್ನೇಹಿತರೆ.